ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಪಂಚ ಅಂಗಗಳ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಈ ಪಂಚ ಅಂಗಗಳನ್ನು ನಾವು ಯಾವ ರೀತಿ ಬಳಸ್ಕೊಳ್ಳೋದ್ರಿಂದ ನಮಗೆ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ, ಜೀವನದಲ್ಲಿ ಎಲ್ಲ ವಿಚಾರಗಳು ಸಾಧಕ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಇಲ್ಲಿ ವಾರ ಏನು ಮಾಡುತ್ತೆ, ನಕ್ಷತ್ರ ಏನು ಮಾಡುತ್ತೆ, ತಿಥಿ ಏನು ಮಾಡುತ್ತೆ, ಯೋಗ ಏನು ಮಾಡುತ್ತೆ, ಕರಣ ಏನು ಮಾಡುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಿದ್ದೀನಿ. ಹಾಗೆ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಮತ್ತು ಇಪ್ಪತ್ತಾರನೇ ತಾರೀಕು ಕರಣ ತರಗತಿನ ಮಾಡ್ತಾಯಿದ್ದೀನಿ. ಅಂದರೆ ಕರಣ ಪರಿಹಾರ ತರಗತಿನ ಮಾಡ್ತಾಯಿದ್ದೀನಿ. ಈ ಕರಣನ ಉಪಯೋಗಿಸ್ಕೊಂಡು ನಾವು ಕಾರ್ಯಸಿದ್ಧಿನ ಹೇಗೆ ಮಾಡ್ಕೋಬೇಕು, ಕಾರ್ಯಜಯನ ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ತರಗತಿ ಇರುತ್ತೆ. ಇದೆಲ್ಲ ಏನು ಅನ್ನೋದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿನ ನಾನು ಈ ಒಂದು ಸಂಚಿಕೆಯಲ್ಲಿ ಕೊಡ್ತಾಯಿದ್ದೀನಿ. ನೋಡಿ, ಈ ಒಂದು ಪಂಚಾಂಗ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಇದು ನಮ್ಮ ಹುಟ್ಟಿದಂಥ ಸಮಯಕ್ಕೆ ನೀವು ಯಾವ ಒಂದು ವಾರದಲ್ಲಿ ಹುಟ್ಟಿದ್ದೀರಾ, ಯಾವ ಒಂದು ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ, ಯಾವ ಒಂದು ತಿಥಿಯಲ್ಲಿ ಹುಟ್ಟಿದ್ದೀರಾ, ಯಾವ ಒಂದು ಯೋಗದಲ್ಲಿ ಹುಟ್ಟಿದ್ದೀರಾ, ಯಾವ ಒಂದು ಕರಣದಲ್ಲಿ ಹುಟ್ಟಿದ್ದೀರಾ ಅನ್ನೋ ಒಂದು ಮಾಹಿತಿ ನಿಮ್ಮ ಒಂದು ಬೇಸಿಕ್ ಹಾರೋಸ್ಕೋಪಲ್ಲಿ ಸಿಗುತ್ತೆ. ಅಂದರೆ ಯಾವುದೇ ಒಂದು ಜಾತಕನ ನೀವು ಜನ್ರೇಟ್ ಮಾಡಿದಾಗ ನಿಮಗೆ ಅಲ್ಲಿ ಡೀಟೇಲ್ಸ್ ಇರುತ್ತೆ. ಈ ದಾಯನಾಂಶಗಳಾಗಿರ್ಬೋದು, ಸೂರ್ಯ ಉದಯ ಆಗಿರ್ಬೋದು, ನಕ್ಷತ್ರಗಳಾಗಿರ್ಬೋದು, ಎಷ್ಟನೇ ಪಾದ ಅಂತ ಆಗಿರ್ಬೋದು, ಇದೆಲ್ಲ ಡೀಟೇಲ್ ಆಗಿರುತ್ತೆ. ಅಲ್ಲಿ ನಿಮಗೆ ಈ ಪಂಚಾಂಗದ ಡೀಟೇಲನ್ನು ಕೊಟ್ಟಿರ್ತಾರೆ. ಅದನ್ನು ನೀವು ಯಾರು ಬೇಕಾದ್ರೂ ಹೋಗಿ ಚೆಕ್ ಮಾಡ್ಬೋದು. ಈಗ ಈ ಪಂಚಾಂಗನ ಯಾವ ರೀತಿ ಬಳಸ್ಕೋಬೇಕು, ಈ ವಾರ ಏನು ಮಾಡುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ನೋಡಿ, ಈ ವಾರ ಅಧಿಪತಿಯಿಂದ ನಮಗೆ ಆಯುಷು ವೃದ್ಧಿ ಆಗುತ್ತೆ. ಮತ್ತು ಜೀವನದಲ್ಲಿ ನಾವು ಸ್ಟೇಬಲ್ ಆಗಿ ನಿಂತ್ಕೋಬೇಕಪ್ಪ ಅಂತಂದರೆ ಈ ವಾರ ಅಧಿಪತಿ ಬೇಕಾಗತ್ತೆ. ಓಕೆನಾ? ನಿಮ್ಮ ನಿಮ್ಮ ಜಾತಕದಲ್ಲಿ ನೀವು ಹುಟ್ಟಿದಂಥ ವಾರ ಅಧಿಪತಿ ಯಾವ ಒಂದು ಭಾವದಲ್ಲಿ ಕುತ್ಕೊಂಡಿದ್ದಾರೆ ಅಂತ ನೋಡಿ. ಇವಾಗ ಆ ವಾರಾಧಿಪತಿ ಒಂದು ಒಳ್ಳೆಯ ಸ್ಥಾನದಲ್ಲಿ ಇದ್ದ ಅಂತಂದರೆ ನೀವು ಜೀವನದಲ್ಲಿ ನೀವು ಒಳ್ಳೆಯದಾಗುತ್ತೆ, ನೀವು ಒಂದು ಒಳ್ಳೆ ಪೊಸಿಷನಿಗೆ ಬಂದೇ ಬರ್ತೀರಾ. ಅದೇ ವಾರಾಧಿಪತಿ ಆರಲ್ಲಿ, ಎಂಟರಲ್ಲಿ, ಹನ್ನೆರಡರಲ್ಲಿ ಕುತ್ಕೊಂಡಾಗ ನಿಮಗೆ ಕೆಲವೊಂದು ಸಮಸ್ಯೆಗಳು ಆಗುತ್ತೆ. ಅದನ್ನು ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ಮುಂದೆ ಬರುವಂಥ ತರಗತಿಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ನೆಕ್ಸ್ಟು ನಾನು ವಾರಕ್ಕೆ ಮತ್ತು ಯೋಗಕ್ಕೆ ಸಂಬಂಧಪಟ್ಟಂಥ ತರಗತಿನ ಮಾಡ್ತೀನಿ, ಆಗ ನಿಮಗೆ ಆ ವಿಚಾರನ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಬರೋದು ವಾರ ಆದಮೇಲೆ ನಕ್ಷತ್ರ. ಈ ನಕ್ಷತ್ರನ ಹೇಗೆಲ್ಲ ಬಳಸ್ಕೋಬೇಕು ಅನ್ನೋದನ್ನು ತಾರಾಬಲ ತರಗತಿಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ತಾರಾಬಲ ತರಗತಿ ನಾನು ಆರಿಂದ ಏಳು ದಿನಗಳ ತರಗತಿ ಮಾಡಿ ನಿಮಗೆ ಈ ವಿಚಾರನ ತಿಳಿಸ್ಕೊಟ್ಟಿದ್ದೆ. ಅಂದರೆ ಈ ನಕ್ಷತ್ರ ಏನು ಮಾಡುತ್ತೆ ಅಂತ ಫಸ್ಟ್ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಈ ನಕ್ಷತ್ರದಿಂದ ನಮ್ಮ ಶಾಪ ಪರಿಹಾರಗಳನ್ನ ಮಾಡ್ಕೋಬೋದು, ನಮ್ಮ ದೋಷಗಳನ್ನ ಪರಿಹಾರಗಳನ್ನ ಮಾಡ್ಕೋಬೋದು, ನಮ್ಮ ಕರ್ಮಗಳಿಂದ ನಾವು ಹೊರಗಡೆ ಬರ್ಬೋದು. ಇದನ್ನು ಯಾರು ಮಾಡ್ತಾರೆ ಅಂತಂದರೆ ನಮ್ಮ ಒಂದು ಜನ್ಮ ನಕ್ಷತ್ರಕ್ಕೆ ಸಂಬಂಧಪಟ್ಟಂಗೆ ನಾವು ಇದನ್ನು ಮಾಡ್ಬೋದು. ಈ ಜನ್ಮ ನಕ್ಷತ್ರದಿಂದ ಬರುವಂಥ ಶುಭ ನಕ್ಷತ್ರಗಳು ಯಾವುದು, ಅಶುಭ ನಕ್ಷತ್ರಗಳು ಯಾವುದು, ಕರ್ಮ ನಕ್ಷತ್ರಗಳು ಯಾವುದು ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಂಡು, ಅಭಿವೃದ್ಧಿ ನಕ್ಷತ್ರ ಯಾವುದು, ಸಾಧನ ನಕ್ಷತ್ರ ಯಾವುದು, ಮಿತ್ರ ನಕ್ಷತ್ರ ಯಾವುದು, ಪರಮಮಿತ್ರ ನಕ್ಷತ್ರ ಯಾವುದು ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಏಳಿಗೆ ಅನ್ನೋದು ಬರುತ್ತೆ. ಓಕೆನಾ? ಇದೆಲ್ಲ ಹೇಗೆ ಮಾಡ್ಕೋಬೇಕು, ಹೇಗೆ ಅಭಿವೃದ್ಧಿ ಆಗಬೇಕು ಅನ್ನೋದೆಲ್ಲ ಸಹಿತ ನಾನು ತಾರಾಬಲ ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದು ಬಂದು ಆರಿಂದ ಏಳು ದಿನಗಳ ತರಗತಿ.
ಈಗ ವಾರ ಆಯಿತು, ನಕ್ಷತ್ರದ ಬಗ್ಗೆ ಆಯಿತು. ಈಗ ನೆಕ್ಸ್ಟ್ ಬರೋದೇ ತಿಥಿ. ಈ ತಿಥಿ ಶೂನ್ಯ ಪರಿಹಾರ ತರಗತಿ ಅನ್ನೋದು ಸಹಿತ ನಾನು ಮಾಡಿದ್ದೀನಿ. ಅಂದರೆ ನಕ್ಷತ್ರಕ್ಕೆ ಸಂಬಂಧಪಟ್ಟಿದ್ದು ಮತ್ತು ತಿಥಿ ಶೂನ್ಯ ತರಗತಿಗೆ ಸಂಬಂಧಪಟ್ಟಂಥ ತರಗತಿನ ನಾನು ಮಾಡಿದ್ದೀನಿ. ಈಗ ಈ ತಿಥಿ ಏನು ಮಾಡುತ್ತಪ್ಪ ಅಂತ ಅಂತ ತಿಳ್ಕೊಳ್ಳೋಣ. ಅಂದರೆ ಈ ತಿಥಿ ಅಂತಂದರೆ ಶುಕ್ಲ ಪಕ್ಷ ಪ್ರಥಮಿ, ಶುಕ್ಲ ಪಕ್ಷ ದ್ವಿತೀಯ, ಶುಕ್ಲ ಪಕ್ಷ ತೃತೀಯ, ಶುಕ್ಲ ಪಕ್ಷ ಚೌತಿ, ಇದೆಲ್ಲದು ಬಂದು ತಿಥಿ. ಹದಿನೈದು ತಿಥಿಗಳು ನಮಗೆ ಇಂಪಾರ್ಟೆಂಟ್. ಅಂದರೆ ಶುಕ್ಲ ಪಕ್ಷದ ಹದಿನೈದು ತಿಥಿ ಮತ್ತು ಕೃಷ್ಣ ಪಕ್ಷದ ಹದಿನೈದು ತಿಥಿಗಳು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಪ್ರತಿಯೊಂದು ತಿಥಿಗೂ ಸಹಿತ ನಮ್ಮ ಒಂದು ರಾಶಿ ಕುಂಡಲಿಯಲ್ಲಿ ಎರಡೆರಡು ಭಾವಗಳು ದಗ್ಧ ರಾಶಿ ಆಗಿರುತ್ತೆ. ದಗ್ಧ ರಾಶಿ, ಶೂನ್ಯ ರಾಶಿ ಅನ್ನೋದು ಸಹಿತ ನಾವು ಕರಿಬೋದು ಅದನ್ನು. ಈಗ ನಿಮ್ಮ ಲಗ್ನಕ್ಕೆ ಅದು ಯಾವ ಭಾವಗಳು ಶೂನ್ಯ ರಾಶಿ ಆಗಿದೆ ಮತ್ತು ದಗ್ಧ ರಾಶಿ ಆಗಿದೆ ಅಂತ ತಿಳ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಐಶ್ವರ್ಯ ಪ್ರಾಪ್ತಿ ಆಗುತ್ತೆ. ಮತ್ತು ನಮ್ಮ ವಿಧಿನ ಬದಲಾಯಿಸಬೇಕು ಅಂತಂದರೆ ತಿಥಿ ಪರಿಹಾರನ ನಾವು ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಈ ತಿಥಿ ಶೂನ್ಯ ಪರಿಹಾರ ತರಗತಿನ ನಾನು ಮಾಡಿದ್ದೆ. ಈ ಒಂದು ಪರಿಹಾರ ತರಗತಿ ನಿಮ್ಮೆಲ್ಲರಿಗೂ ಸಹಿತ ಉಪಯೋಗ ಆಗುತ್ತೆ. ಇವಾಗ ಒಂದು ಎಕ್ಸಾಂಪಲ್ ನಿಮಗೆ ಕೊಡಬೇಕು ಅಂತಂದಾಗ, ಯಾರಾದರೂ ಒಬ್ಬರು ದಶಮಿ ತಿಥಿಯಲ್ಲಿ ಹುಟ್ಟಿದಾರ ಅಂತ ಅಂದ್ಕೊಳ್ಳಿ. ಇವಾಗ ಈ ದಶಮಿ ತಿಥಿಯಲ್ಲಿ ಹುಟ್ಟಿದ್ದಾರೆ ಅಂತಂದರೆ ಇವರಿಗೆ ವೃಶ್ಚಿಕ ರಾಶಿ ಮತ್ತು ಸಿಂಹರಾಶಿ ದಗ್ಧ ರಾಶಿ ಆಗಿರುತ್ತೆ. ಇವಾಗ ಯಾರಾದರೂ ಅದೇ ಲಗ್ನ ಆ ಒಂದೆರಡು ರಾಶಿಗೆ ಯಾರಾದರೂ ಮೇಷ ಲಗ್ನದಲ್ಲಿ ಹುಟ್ಟಿದಾರ ಅಂತ ಅಂದ್ಕೊಳ್ಳಿ, ಅವರಿಗೆ ಐದನೇ ಭಾವ ಮತ್ತು ಎಂಟನೇ ಭಾವ ದಗ್ಧ ರಾಶಿ ಆಗಿರುತ್ತೆ. ಇವಾಗ ಐದನೇ ಭಾವದಲ್ಲಿ ಬರುವಂಥ ಫಲಗಳು ಅವರಿಗೆ ಭಾವಕಾರಕ್ಕೆ ಸಂಬಂಧಪಟ್ಟಂಥ ಫಲಗಳು ಅವರ ಜೀವನದಲ್ಲಿ ಸಿಗಲ್ಲ. ಅದೇ ರೀತಿ ಎಂಟನೇ ಭಾವಕ್ಕೆ ಸಂಬಂಧಪಟ್ಟಂಥ ಫಲಗಳು ಅವರ ಜೀವನದಲ್ಲಿ ಸಿಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳನ್ನ ಅವರು ಅನುಭವಿಸ್ತಿರ್ತಾರೆ ಮತ್ತು ಐದನೇ ಭಾವಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳನ್ನ ಅನುಭವಿಸ್ತಿರ್ತಾರೆ. ಇದನ್ನು ಪರಿಹಾರ ಮಾಡ್ಕೊಳ್ಳೋದೇ ತಿಥಿ ಶೂನ್ಯ ಪರಿಹಾರದಲ್ಲಿ ಇರುವಂಥ ವಿಚಾರಗಳು. ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳು ಏನೇನು ಮಾಡ್ಕೋಬೇಕು ಅನ್ನೋದೆಲ್ಲ ಇನ್ ಡೀಟೇಲ್ ಆಗಿ ನಿಮಗೆ ಆ ತರಗತಿಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈಗ ಈ ತಿಥಿ ಶೂನ್ಯ ಆದ ನಂತರ ನಿಮಗೆ ನೆಕ್ಸ್ಟ್ ಅಂದರೆ ಈ ತಿಥಿ ಆದ ನಂತರ ಅಂದರೆ ವಾರ, ನಕ್ಷತ್ರ, ತಿಥಿ ಈ ಮೂರಾಯಿತು. ಇದಾದ ನಂತರ ಬರೋದೇ ಯೋಗ. ಈ ಯೋಗದಿಂದ ಏನೆಲ್ಲ ಮಾಡ್ಬೋದಪ್ಪ ಅಂತಂದರೆ ಈ ಯೋಗನ ಇಟ್ಕೊಂಡು ನಮ್ಮ ರೋಗನ ಪರಿಹಾರ ಮಾಡ್ಕೋಬೋದು. ಓಕೆನಾ? ಈ ಯೋಗ ಯಾವುದು ಅಂತ ತಿಳ್ಕೊಬೇಕಂದ್ರೆ ನೀವು ಹುಟ್ಟಿದಂಥ ಯೋಗ ಯಾವುದು ಅಂತ ತಿಳ್ಕೊಂಡು ಆ ಯೋಗಕ್ಕೆ ಸಂಬಂಧಪಟ್ಟಂಥ ದೇವತೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪದಾರ್ಥಗಳನ್ನು ಬಳಸೋದ್ರಿಂದ ನಮ್ಮ ರೋಗ ನಿವಾರಣೆ ಆಗುತ್ತೆ. ಮತ್ತು ಆ ಒಂದು ಯೋಗದ ದಿವಸ ನಾವು ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ರೋಗ ಅನ್ನೋದು ನಿವಾರಣೆ ಆಗುತ್ತೆ. ಇದು ನಮ್ಮ ಯೋಗದಿಂದ ಇದೆ. ಇನ್ನೂ ಹೆಚ್ಚಿನ ಮಾಹಿತಿಗೆ ನಿಮಗೆ ನೆಕ್ಸ್ಟ್ ಬರುವಂಥ ತರಗತಿಯಲ್ಲಿ ನಿಮಗೆ ಇದನ್ನು ತಿಳಿಸ್ಕೊಡ್ತೀನಿ. ಈಗ ಕೊನೆಯದಾಗಿ ಬರೋದೇ ಕರಣ. ಈ ಕರಣಕ್ಕೆ ಸಂಬಂಧಪಟ್ಟಂಥ ತರಗತಿನೇ ಇದೇ ತಿಂಗಳು ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕು ಈ ತರಗತಿ ಮಾಡ್ತಾಯಿದ್ದೀನಿ. ಈ ಕರಣಕ್ಕೆ ಸಂಬಂಧಪಟ್ಟಂಥ ತರಗತಿಗೆ ನೀವೆಲ್ಲರೂ ಜಾಯ್ನ್ ಆಗಿ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇರುವಂಥ ವಿಚಾರ ಇದು. ಈ ಪಂಚ ಅಂಗಗಳ ಬಗ್ಗೆ ಪ್ರತಿಯೊಬ್ಬರು ತಿಳ್ಕೊಂಡ್ರಿ ಅಂತಂದರೆ ನೀವು ಎಲ್ಲ ಕಾರ್ಯದಲ್ಲೂ ನೀವು ಜಯ ಗಳಿಸ್ಬೋದು. ಓಕೆನಾ? ಹಾಗಾಗಿ ಎಲ್ಲಿ ಯಾವುದನ್ನು ಉಪಯೋಗಿಸ್ಬೇಕನ್ನೋದು ನಿಮಗೆ ಗೊತ್ತಿರಬೇಕಷ್ಟೆ. ಇವಾಗ ಕರಣದಿಂದ ಕಾರ್ಯಸಿದ್ಧಿ ಅಂತ ನಾನು ಕೊಟ್ಟಿದ್ದೀನಿ, ಕರಣದಿಂದ ನಿಮಗೆ ಜಯ ಅನ್ನೋದನ್ನು ಕೊಟ್ಟಿದ್ದೀನಿ. ಕರ್ಣನಾಥನ ನಾವು ಬಳಸೋದ್ರಿಂದ ನಾವು ಎಲ್ಲ ಕಾರ್ಯದಲ್ಲೂ ಜಯ ಆಗ್ಬೋದು. ಕರ್ಣನಾಥನಿಂದ ನಾವು ಸಿದ್ಧಿನ ಪಡ್ಕೋಬೋದು, ಅಂದರೆ ಕಾರ್ಯಸಿದ್ಧಿನ ಪಡ್ಕೋಬೋದು.
ಇವಾಗ ನಿಮ್ಮ ಜಾತಕದಲ್ಲಿ ಕರ್ಣನಾಥ ಯಾವ ಸ್ಥಾನದಲ್ಲಿ ಇದ್ದರೂ ಕೂಡ ಅವನು ಒಳ್ಳೆಯದೇ ಮಾಡ್ತಾನೆ. ಇವಾಗ ನೆಗೆಟಿವ್ ಸ್ಥಾನದಲ್ಲೇ ಕುತ್ಕೊಂಡಿದ್ದಾನೆ ಅಂತ ಅಂದ್ಕೊಳ್ಳಿ, ಅಂದರೆ ಆರಲ್ಲಿ, ಎಂಟರಲ್ಲಿ, ಹನ್ನೆರಡರಲ್ಲಿ ಕುತ್ಕೊಂಡಿದ್ದಾನೆ ಅಂತಲೇ ಅಂದ್ಕೊಳ್ಳಿ. ಬಟ್ ಆ ಭಾವದಿಂದನೂ ಸಹಿತ ನಿಮಗೆ ಕೆಟ್ಟದ್ದು ನಡೆದು ಆ ಕೆಟ್ಟದಕ್ಕೆ ಏನು ಪರಿಹಾರ ಮಾಡಬೇಕು ಅನ್ನೋದು ಸಹಿತ ತಿಳಿಸ್ಕೊಡೋನೇ ಕರ್ಣನಾಥ, ಓಕೆನಾ. ಹಾಗಾಗಿ ಈ ಕರ್ಣನಾಥನ ಬಳಸ್ಕೊಂಡು ನಾವೆಲ್ಲ ಕಾರ್ಯಗಳನ್ನು ಸಹಿತ ನಾವು ಜಯಗಳಿಸ್ಬೋದು, ಸಿದ್ಧಿನ ಮಾಡ್ಕೋಬೋದು ಅನ್ನೋದನ್ನು ಈ ಒಂದು ತರಗತಿಯಲ್ಲಿ ಇದೆ. ಇದಕ್ಕೇನೆಲ್ಲ ಇಂಪಾರ್ಟೆನ್ಸ್ ಇದೆ ಮತ್ತು ಇದಕ್ಕೇನೆಲ್ಲ ಮಾಡಬೇಕು ಪರಿಹಾರಗಳು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿನ ಕೊಡ್ತೀನಿ. ನೀವು ಈ ತರಗತಿಗೆ ಜಾಯ್ನ್ ಆಗ್ಬೋದು. ಈ ತರಗತಿ ಫೀಸ್ ಬಂದು ಐನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರನೇ ಇರುತ್ತೆ, ಜಾಸ್ತಿ ಇಲ್ಲ. ಎರಡು ದಿನಗಳ ತರಗತಿ ಇರುತ್ತೆ. ನಿಮಗೆ ಒಂದರಿಂದ ಒಂದೂವರೆ ಗಂಟೆ ಕಾಲ ನಿಮಗೆ ತರಗತಿ ಇರುತ್ತೆ. ಯಾರು ಬೇಕಾದ್ರೂ ಈ ತರಗತಿಗೆ ಜಾಯ್ನ್ ಆಗ್ಬೋದು. ಪಂಚಾಂಗಗಳ ಬಗ್ಗೆ ಫಸ್ಟು ತಿಳ್ಕೊಳ್ಳಿ, ಆ ನಂತರ ನೀವು ಜಾತಕದಲ್ಲಿರೋಂಥ ಪ್ರತಿಯೊಂದನ್ನು ಪ್ರೆಡಿಕ್ಷನ್ ಮಾಡ್ಬೋದು. ನಿಮ್ಮ ಹತ್ರ ಯಾರೇ ಒಬ್ಬರು ಕ್ಲೈಂಟ್ ಬಂದಾಗ ನೀವು ಅವರಿಗೆ ಈ ಪರಿಹಾರಗಳನ್ನು ತಿಳಿಸ್ಕೊಟ್ಟಾಗ ಅವರು ಆಶ್ಚರ್ಯ ಆಗ್ತಾರೆ. ಈ ಪರಿಹಾರಗಳು ನಿಮಗೆ ಸಕ್ಸಸ್ ಕೂಡ ಆಗುತ್ತೆ. ಆಗ ಅವರಿಗೆ ಇನ್ನೂ ನಿಮ್ಮ ಮೇಲೆ ನಂಬಿಕೆಗಳು ಬರುತ್ತೆ, ನಿಮ್ಮ ಹತ್ರ ಕೇಳೋಕ್ಕೆ ಬರ್ತಾರೆ, ನೀವು ಏನೇ ಹೇಳಿದ್ರು ಮಾಡೋಕ್ಕೆ ತಯಾರಿರ್ತಾರೆ. ಹಾಗಾಗಿ ಈ ವಿಚಾರಗಳನ್ನು ತಿಳ್ಕೊಳ್ಳಿ, ನಿಮಗೆ ಇನ್ನೂ ಸಹಿತ ಒಳ್ಳೆಯದಾಗುತ್ತೆ. ಇವಾಗ ಕರಣದಲ್ಲಿ ಅಂತ ಬಂದಾಗ ಈ ಕರಣದಲ್ಲಿ ಹನ್ನೊಂದು ಕರಣಗಳು ಬರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ವಿಚಾರನೂ ಹಿಂದಿನ ವೀಡಿಯೋದಲ್ಲೂ ನಾನು ತಿಳಿಸ್ಕೊಟ್ಟಿದ್ದೆ, ಇವಾಗಲೂ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಹನ್ನೊಂದು ಕರಣಗಳಿದೆ. ಅದು ಯಾವ್ದ್ಯಾವ್ದಪ್ಪ ಕರಣಗಳು ಅಂತಂದರೆ ಭವ, ಬಲ್ಲವ, ಕೌಲವ, ತೈತಿಲ, ಗರಿಜ, ವಣಿಜ, ಭದ್ರ, ಶಕುನಿ, ಚತುಷ್ಪಾದ್, ನಾಗವಾನ್, ಕಿಂಸ್ತುಘ್ನ. ಈ ಹನ್ನೊಂದು ಕರಣಗಳಿಗೆ ಸಂಬಂಧಪಟ್ಟಂತಹ ಪ್ರಾಣಿಗಳು ಯಾವ್ದ್ಯಾವ್ದು ಬರುತ್ತೆ ಅಂತ ತಿಳ್ಕೊಬೇಕಾಗತ್ತೆ. ಈ ಪ್ರಾಣಿಗಳ ಮುಖಾಂತರ ಸಹಿತ ನಾವು ಪರಿಹಾರನ ಮಾಡ್ಕೋಬೋದು. ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂಥ ಅಧಿಪತಿ ಯಾರು? ಇವಾಗ ಈ ಕೆಲವೊಂದು ಅಧಿಪತಿಗಳು ನೀವು ಇಂಟರ್ನೆಟಲ್ಲಿ ಚೆಕ್ ಮಾಡಿದ್ರೂ ಸಿಗುತ್ತೆ, ಬಟ್ ಅಲ್ಲಿರೋವಂಥ ವಿಚಾರಕ್ಕೂ ನಾನು ಕೊಡುವಂಥ ವಿಚಾರಕ್ಕೂ ತುಂಬ ವ್ಯತ್ಯಾಸಗಳಿರುತ್ತೆ. ಯಾವುದು ವರ್ಕ್ ಆಗುತ್ತೆ ಅನ್ನೋದ್ರ ಮೇಲೆ ನಿಮಗೆ ಇದನ್ನು ಕೊಟ್ಟಿರ್ತೀನಿ. ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟಂತಹ ದೈವಗಳು ಯಾವ್ದು ಬರುತ್ತೆ, ಇದಕ್ಕೆ ಯಾವ ಒಂದು ದೈವನ ನಾವು ಆರಾಧನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಆಹಾರ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಇವಾಗ ಜಸ್ಟ್ ಒಂದು ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಇವಾಗ ಭವ ಅನ್ನೋ ಕರಣಕ್ಕೆ ಬಂದು ಸಿಂಹ ಬರುತ್ತೆ, ಓಕೆನಾ. ಈ ಸಿಂಹ ಅನ್ನೋ ಒಂದು ಪ್ರಾಣಿನ ನೀವು ಬಳಸ್ಕೊಂಡು ನೀವು ಕಾರ್ಯಸಿದ್ಧಿನ ಮಾಡ್ಕೋಬೋದು. ಹೇಗಪ್ಪ ಅಂತಂದರೆ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಇಮೇಜ್ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತಹ ದೈವತೆಗಳಾಗಿರ್ಬೋದು. ಅಂದರೆ ಈ ಸಿಂಹ ವಾಹನದ ಮೇಲೆ ಬರುವಂಥ ದೇವತೆಗಳನ್ನ ನೀವು ಇಟ್ಕೊಂಡು ನಿಮ್ಮ ಒಂದು ಕಾರ್ಯಸಿದ್ಧಿನ ಮಾಡ್ಕೋಬೋದು. ಇವಾಗ ಎಲ್ಲರೂ ಹೋಗ್ಬೇಕು ಅಂದ್ಕೊಂಡಿರ್ತಾರೆ ಅಂದ್ಕೊಳ್ಳಿ, ನಿಮ್ಮ ಒಂದು ಕರಣ ದಿವಸ ನೀವು ಮಾಡಿ ಸಕ್ಸಸ್ ಆಗ್ತೀರ. ಆಗ ಆ ಪ್ರಾಣಿಗೆ ಸಂಬಂಧಪಟ್ಟಂಥ ದೈವ ಯಾವುದಿದೆ, ಇವಾಗ ಸಿಂಹದ ವಾಹನದ ಮೇಲೆ ಬರುವಂಥ ದೈವ ಯಾವುದಪ್ಪ ಅಂದರೆ ಚಾಮುಂಡೇಶ್ವರಿ ಮತ್ತು ಇನ್ನೊಂದು ನರಸಿಂಹ. ಇವರಿಬ್ಬರೂ ಒಂದು ದೇವಸ್ಥಾನಗಳು ನೋಡೇ ನೋಡಿರ್ತೀರ.
ಒಂದು ಚಾಮುಂಡೇಶ್ವರಿ, ಇನ್ನೊಂದು ನರಸಿಂಹ. ಇವೆರಡೂ ದೇವತೆಗೂ ಸಂಬಂಧಪಟ್ಟಂತಹ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ನೀವು ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ನೀವು ಕೆಲಸ ಕಾರ್ಯಗಳಿಗೆ ಹೋದರೆ ನಿಮ್ಮ ಕೆಲಸ ಜಯ ಆಗುತ್ತೆ. ಈಗ ಇನ್ನೊಂದು ಕರಣದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ವಣಿಜ ಅನ್ನೋ ಒಂದು ಕರಣ ಇದೆ. ಈ ಕರಣಕ್ಕೆ ಬಂದು ಪದಾರ್ಥ ಬಂದು ಲಡ್ಡು. ಈ ಲಡ್ಡನ್ನ ನಿಮ್ಮ ಕೆಲಸ ಕಾರ್ಯ ಆಗಬೇಕಾದ್ರೆ ನೀವೇ ತಿನ್ಕೊಂಡೋಗಿ ಅಥವಾ ಯಾರಿಗಾದ್ರೂ ಕೊಡಿ, ಒಂದು ನಾಲ್ಕೈದು ಜನಕ್ಕೆ ಕೊಡಿ, ನಿಮ್ಮ ಕೆಲಸ ಕಾರ್ಯಗಳು ಆಗುತ್ತೆ. ಓಕೆನಾ? ಇಷ್ಟು ಸಿಂಪಲ್ ಪರಿಹಾರಗಳನ್ನು ನೀವು ಯಾರಿಗೆ ಬೇಕಾದ್ರೂ ಸಜೆಷನ್ ಮಾಡ್ಬೋದು. ಇಲ್ಲಿ ಸಾವಿರಾರು ರೂಪಾಯಿ ಖರ್ಚಾಗೋ ಥರ ಇಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ, ಲಕ್ಷಗಟ್ಟಲೆ ಮಂತ್ರ ಜಪ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ತಾಂತ್ರಿಕ ಒಂದು ಪರಿಹಾರಗಳಿಂದನೂ ಸಹಿತ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಜಯ ಪಡಿಬೋದು. ನಿಮ್ಮ ಕರಣದಿಂದ ನಿಮ್ಮ ಕಾರ್ಯಸಿದ್ಧಿ ಆಗುತ್ತೆ, ನಿಮ್ಮ ಕರಣದಿಂದ ನಿಮ್ಮ ಕಾರ್ಯ ಜಯ ಆಗೇ ಆಗುತ್ತೆ. ಹಾಗಾಗಿ ಈ ಕರ್ಣನಾಥ ನಿಮ್ಗೆ ಯಾವಾಗಲೂ ಒಳ್ಳೆಯದೇ ಮಾಡ್ತಾನೆ. ಅದು ಹೇಗೆ ಅನ್ನೋದೆಲ್ಲದೂ ಸಹಿತ ರೂಲ್ಸ್ಗಳನ್ನು, ಅದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ವಿಚಾರಗಳನ್ನು ನಿಮ್ಮ ಜಾತಕದಲ್ಲಿ ನೋಡಿ ಯಾವ ರೀತಿ ಕನ್ಸಿಡರ್ ಮಾಡಬೇಕು ಅನ್ನೋದೆಲ್ಲ ವಿಚಾರಗಳನ್ನು ಸಹಿತ ನಾನು ಈ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಅಂದರೆ ಈ ಕರ್ಣ ಪರಿಹಾರ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರೆಲ್ಲ ಈ ತರಗತಿಗೆ ಜಾಯ್ನ್ ಆಗಬೇಕಂತ ಅಂದ್ಕೊಂಡಿದ್ದೀರಾ, ಕೆಳಗಡೆ ತೋರಿಸ್ತಿರೋಂಥ ನಂಬರಿಗೆ ನೀವು ಕರೆ ಮಾಡಿ, ಅದೇ ನಂಬರಿಗೆ ವಾಟ್ಸಪ್ ಇರುತ್ತೆ, ವಾಟ್ಸಪ್ ಮಾಡಿ. ಆ ಎರಡೂ ನಂಬರಿಗೂ ಸಹಿತ ವಾಟ್ಸಪ್ ಇರುತ್ತೆ, ಯಾವುದೇ ನಂಬರ್ಗಳಿಗೂ ಸಹಿತ ವಾಟ್ಸಪ್ ಮಾಡ್ಬೋದು. ಈ ಎರಡು ನಂಬರಲ್ಲಿ ಯಾವ ನಂಬರಿಗೆ ಬೇಕಾದ್ರೂ ನೀವು ಅಮೌಂಟನ್ನು ಪೇ ಮಾಡ್ಬೋದು. ಈ ತರಗತಿಗೆ ಫೀಸ್ ಬಂದು ಐನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರನೇ ಇರುತ್ತೆ. ಯಾರು ಬೇಕಾದರೂ ಈ ತರಗತಿಗೆ ಜಾಯ್ನ್ ಆಗಿ ನಿಮಗೆ ಜ್ಯೋತಿಷ್ಯದ ಒಂದು ವಿಚಾರಗಳನ್ನು ತಿಳ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಈ ಪಂಚ ಅಂಗಗಳನ್ನು ಬಳಸ್ಕೊಂಡು ಏನೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಈ ಒಂದು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಾರದಿಂದ ಏನೆಲ್ಲ ಮಾಡ್ಬೋದು, ಮತ್ತು ನಿಮ್ಮ ಒಂದು ನಕ್ಷತ್ರದಿಂದ ಏನೆಲ್ಲ ಮಾಡ್ಬೋದು, ಇನ್ನೊಂದ್ಸಲಿ ಬೇಕಾದ್ರೆ ನಿಮಗೆ ತಿಳಿಸ್ಕೊಡ್ತೀನಿ. ವಾರದಿಂದ ನಿಮ್ಮ ಆಯುಷ್ಯು ಮತ್ತು ಜೀವನದಲ್ಲಿ ಸ್ಟೇಬಲ್ ಆಗಿ ನಿಂತ್ಕೋಬೇಕಂದ್ರೆ ವಾರಾಧಿಪತಿ ನಡಿಬೇಕು. ನಿಮ್ಮ ಪಾಪ ಶಾಪ ದೋಷಗಳನ್ನು ಕರ್ಮಗಳನ್ನು ಕಳಿಬೇಕು ಅಂದರೆ ನಿಮ್ಮ ಒಂದು ನಕ್ಷತ್ರನ ಹಿಡಿಬೇಕು. ನಿಮ್ಮ ಒಂದು ಐಶ್ವರ್ಯ ಪ್ರಾಪ್ತಿಯಾಗಬೇಕು ನಿಮ್ಮ ಜೀವನದಲ್ಲಿ ಅಂತಂದರೆ ತಿಥಿನ ಹಿಡಿಬೇಕು. ನಿಮಗೆ ರೋಗನ ನಿವಾರಣೆ ಆಗಬೇಕಂದ್ರೆ ಯೋಗನ ಹಿಡಿಬೇಕು. ನಿಮ್ಮ ಕಾರ್ಯಸಿದ್ಧಿ ಆಗಬೇಕು, ಕಾರ್ಯಜಯ ಆಗಬೇಕು ಅಂದರೆ ಕರ್ಣನಾಥನ ಹಿಡಿಬೇಕು. ಓಕೆನಾ? ಇಷ್ಟು ವಿಚಾರಗಳನ್ನು ಸಹಿತ ನೀವು ಪಂಚಾಂಗದಲ್ಲಿ ನೋಡಿ ತಿಳ್ಕೊಬೋದು. ಓಕೆನಾ? ಹಾಗಾಗಿ ಈ ಪಂಚಾಂಗಕ್ಕೆ ಸಂಬಂಧಪಟ್ಟಂಥ ತರಗತಿನ ನಾನು ನಿಮಗೆ ಮಾಡ್ತಾಯಿದ್ದೀನಿ. ಬಟ್ ನಾನು ಇವಾಗ ಒಂದೊಂದೇ ಮುಗಿಸಿದ್ದೀನಿ. ಇವಾಗ ನೆಕ್ಸ್ಟು ಬರ್ಬೇಕಾದ್ರೆ ನಿಮಗೆ ಇವಾಗ ಕರ್ಣನಾಥಕ್ಕೆ ಸಂಬಂಧಪಟ್ಟಂಥ ಪರಿಹಾರ ತರಗತಿನ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಿಮಗೆ ವಾರ ಮತ್ತು ಯೋಗಕ್ಕೆ ಸಂಬಂಧಪಟ್ಟಂಥ ತರಗತಿನೂ ಸಹಿತ ಬರುತ್ತೆ ಅತಿ ಶೀಘ್ರದಲ್ಲಿ, ಅದನ್ನು ಸಹಿತ ನೀವು ಕಲ್ತ್ಕೋಬೋದು. ಹಾಗಾಗಿ ಇದನ್ನು ಪ್ರತಿಯೊಬ್ಬರಿಗೂ ಬೇಕಾದಂಥ ವಿಚಾರಗಳು, ನೀವೆಲ್ಲರೂ ಸಹಿತ ಈ ತರಗತಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಂ ಶಿವಾರ್ಪಣಮಸ್ತು.